ನೋಟಿಸು ಅಧಿಕೃತವಾಗಿ ನನಗೆ ಬಂದಿಲ್ಲ, ಅದಕ್ಕೆ ಸರಿಯಾದ ಉತ್ತರ ಕೊಡ್ತೀನಿ.
ಹಾಂ ಸರ್.
ನನಗೆ ಇಲ್ಲಿವರೆಗೆ ಮೂರು ಮೂರು ಸಲ ನೋಟಿಸ್ ಕೊಟ್ಟಿದ್ದಾರೆ.
ಹಾಂ ಸರ್.
ಎರಡು ಸಲ ಉತ್ತರ ಕೊಟ್ಟೆ, ಮೂರನೇ ಸಲ ಆ ನೋಟಿಸೇ ಡೂಪ್ಲಿಕೇಟ್ ಐತೆ ಅಂತ ಅನಿಸ್ತು ನನಗೆ. ಅವಾಗ ನಾ ಉತ್ತರನೇ ಕೊಡಲಿಲ್ಲ. ಅವಾಗೂ ಹತ್ತು ದಿವಸದ ಕಾಲಾವಧಿ ಕೊಟ್ಟಿದ್ರು, ನಾ ಅದು ಉತ್ತರನೇ ಕೊಡಲಿಲ್ಲ.
ಹಾಂ ಸರ್.
ನನಗೆ ಗುರ್ತಾಯ್ತು ಇದು ವಿಜೇಂದ್ರ ಮಾಡಿಸಿದ್ದಿರ್ಬೋದು.
ಹಾಂ ಸರ್.
ವಿಜೇಂದ್ರ ಭಾಳ ಚಾಲು ಅದಾನ್ರಿ.
Basanagouda Patil ಯತ್ನಾಳ್ಗೆ ಹತ್ತು ದಿನಗಳ ಗಡುವನ್ನು ಬಿಜೆಪಿಯ ವರಿಷ್ಠರು ಕೊಟ್ಟಿದ್ದಾರೆ. ಅಂದರೆ ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟವನ್ನು ಪ್ರತಿದಿನವೂ ಕೂಡ ನಾವು ನೀವು ಎಲ್ಲರೂ ಕೂಡ ಸೇರಿ ನೋಡ್ತಾ ಇದ್ದೀವಿ. ಒಂದು ಕಡೆ ವಿಜಯೇಂದ್ರ ಬಿ ಜೆ ಪಿಯ ಅಧಿಕೃತ ರಾಜ್ಯಾಧ್ಯಕ್ಷರು ಆದ ಬಳಿಕ ಯತ್ನಾಳ್ ಅಂಡ್ ಟೀಮ್ ಪ್ರತ್ಯೇಕವಾಗಿ ಸಭೆಗಳನ್ನು ಮಾಡುವಂಥದ್ದು, ಪ್ರತ್ಯೇಕವಾಗಿ ಸಮಾವೇಶಗಳನ್ನು ಮಾಡುವಂಥದ್ದು, ಒಂದು ಸಂದೇಶವನ್ನು ರವಾನೆ ಮಾಡುವಂಥ ಒಂದು ಕೆಲಸ ಆಗ್ತಾ ಇದೆ. ಈ ಎರಡೂ ಬಣಗಳಿಗೂ ಇದರ ಬಗ್ಗೆ ಏನೇ ಚಕಾರ ಇದ್ದರೂ ಇಲ್ಲದೇ ಇದ್ದರೂ ಕೂಡ ರಾಜ್ಯದಲ್ಲಿ ಸೊರಗ್ತಾ ಇರುವಂಥದ್ದು B J P, B J P ಕಾರ್ಯಕರ್ತರು ತಳಮಟ್ಟದಲ್ಲಿ ಬಿ ಜೆ ಪಿಯ ಬಾವುಟವನ್ನು ಹಿಡಿದು ಯಾರು ಪಕ್ಷವನ್ನು ಕಟ್ತಾ ಇದ್ದಾರೋ ಅವ್ರಿಗೆ ದೊಡ್ಡ ಡ್ಯಾಮೇಜ್ ಆಗ್ತಾ ಇದೆ. ನಿಮ್ಮ ಪಕ್ಷದಲ್ಲೇ ಇಂಥ ಬೆಳವಣಿಗೆಗಳು ಆಗ್ತಾ ಇದ್ದಾವೆ ಅನ್ನುವಂಥದ್ದನ್ನು ವಿರೋಧ ಪಕ್ಷದ ನಾಯಕರು, ಅದರಲ್ಲೂ ಆಡಳಿತ ಪಕ್ಷದಲ್ಲಿರುವಂತಹ ಕಾರ್ಯಕರ್ತರು ಸಹಜವಾಗಿ ಅವರನ್ನು ಕಾಲೆಳೆಯುವಂಥದ್ದು, ಅವರನ್ನು ಹಳ್ಳಿ ಹಳ್ಳಿಯಲ್ಲಿ ಇದ್ರ ಬಗ್ಗೆ ಹಳ್ಳಿಗಳಲ್ಲಿ ಬೀದಿ ಬೀದಿಗಳಲ್ಲೂ ಕೂಡ ಚರ್ಚೆ ಆಗುತ್ತೆ. ಸಹಜವಾಗಿ ಕಾರ್ಯಕರ್ತರಿಗೆ ದೊಡ್ಡ ಮಟ್ಟದ ಒಂದು ಮುಜುಗರ ಆಗ್ತಾ ಇದೆ. ಹಾಗಾದರೆ ಯತ್ನಾಳ್ಗೆ ವಿಜೇಂದ್ರ ಮೇಲೆ ಕೋಪ ಯಾಕೆ, ಯಡಿಯೂರಪ್ಪನ ಕುಟುಂಬದ ಮೇಲೆ ಕೋಪ ಯಾಕೆ ಅನ್ನುವಂಥ ಒಂದು ಪ್ರಶ್ನೆಗಳು ಸಹಜವಾಗಿ ನಮಗೂ ಮತ್ತು ನಿಮಗೆ ಕಾಡ್ತಾ ಇರುತ್ತೆ. ಯಾಕಂತ ಹೇಳಿದ್ರೆ ಯತ್ನಾಳ್ ಈ ಹಿಂದೆ ಬಿ ಜೆ ಪಿಯಿಂದ ಇದೇ ಮೊದಲು, ಬಿ ಜೆ ಪಿಯಿಂದ ಯತ್ನಾಳ್ಗೆ ನೋಟಿಸ್ ಬ ಸೋಕಾಸ್ ನೋಟಿಸ್ ಬಂದಿರುವಂಥದ್ದು ಇದು ಮೊದಲಲ್ಲ. ಈ ಹಿಂದೆ ಹಲವು ಬಾರಿ ಇಂಥದ್ದೇ ಸೋಕಾಸ್ ನೋಟಿಸ್ಗಳನ್ನು ಪಡೆದಿದ್ದಾರೆ. ಕೇಂದ್ರೀಯ ಶಿಸ್ತು ಸಮಿತಿ ಯಾವಾಗ ನೋಟಿಸ್ ಕೊಡ್ತೋ ಆ ನೋಟಿಸನ್ನು ತಗೊಂಡು ಅದಕ್ಕೆ ತಕ್ಕಂತಹ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಆದರೆ ಯತ್ನಾಳ್ ಅವರು ಕೆಲವೊಂದಷ್ಟು ದಿನಗಳ ಕಾಲ ಬಿ ಜೆ ಪಿಯಿಂದ ಅವರನ್ನು ಉಚ್ಚಾಟನೆ ಮಾಡಿದ್ರು. ತದ ಬಳಿಕ ಯಡಿಯೂರಪ್ಪ ಅವರೇ ಸ್ವತಃ ಅವರನ್ನು ಬಿ ಜೆ ಪಿಗೆ ಕರೆತರುವಂಥ ಒಂದು ಕೆಲಸ ಮಾಡಿದ್ರು. ತದ ಬಳಿಕ ಎರಡು ಸಾವಿರದ ಹದಿನೆಂಟರಲ್ಲಿ ಬಿ ಜೆ ಪಿಯಿಂದ ಗೆದ್ದು ಬಂದಿದ್ದನ್ನು ಕೂಡ ನೋಡಿದ್ವಿ. ಅವತ್ತಿಂದ ಇವತ್ತಿನವರೆಗೂ ಕೂಡ ಯಡಿಯೂರಪ್ಪ ಹಾಗೂ ಯಡಿಯೂರಪ್ಪ ಅವರ ಕುಟುಂಬದ ಬಗ್ಗೆ ಅಷ್ಟೊಂದು ಪ್ರೀತಿ ಯತ್ನಾಳ್ ಅವ್ರಿಗೆ ಇಲ್ಲ. ಕಾರಣ ಇಷ್ಟೇ, ಯತ್ನಾಳ್ ಅವ್ರಿಗೆ ಸಿಗಬೇಕಾದಂತಹ ಅಧಿಕಾರ ಸಿಗಲಿಲ್ಲ ಅನ್ನುವಂಥದ್ದೊಂದು, ಆ ಅಧಿಕಾರ ತಪ್ಪೋದಕ್ಕೆ ಕಾರಣವೇ ಯಡಿಯೂರಪ್ಪ ಅನ್ನುವಂಥದ್ದು. ಆದರೆ ಯತ್ನಾಳ್ ಇದನ್ನು ಪಕ್ಷದ ಆಂತರಿಕ ಮಟ್ಟದಲ್ಲಿ ಚರ್ಚೆ ಮಾಡಬೇಕಾಗಿತ್ತು. ಪಕ್ಷದ ಆಂತರಿಕ ಮಟ್ಟದಲ್ಲಿರುವಂತಹ ಅಸಮಾಧಾನಗಳನ್ನು ಹೇಳಿದರೆ ನಾವು ಕೂಡ ಅವ್ರಿಗೆ ಧ್ವನಿ ಆಗ್ತಾ ಇದ್ವಿ. ಬಹಿರಂಗವಾಗಿ ಹೇಳುವಂಥದ್ದು ವಕ್ಫ್ ಅಂತ ಒಂದು ವಿಚಾರವನ್ನು ಸರ್ಕಾರದ ವಿರುದ್ಧ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಬಿ ಜೆ ಪಿ ಎಲ್ಲ ನಾಯಕರು ಒಗ್ಗಟ್ಟಾಗಿ ನಿಂತು ನಾವು ಪ್ರತಿಭಟನೆಯನ್ನು ಮಾಡಬೇಕಾಗಿತ್ತು. ಆದರೆ ಒಂದೊಂದು ಬಣ ಒಂದೊಂದು ಕಡೆ ಹೋದರೆ ಕಾರ್ಯಕರ್ತರು ಯಾವ ಬಣದ ಜೊತೆ ಇರಬೇಕು?
ಈ ಪ್ರಶ್ನೆ ಹಲವು ನಾಯಕರು ಕೂಡ, ಹಿರಿಯ ನಾಯಕರು ಹೇಳ್ತಾ ಇರುವಂಥದ್ದು. ಹೀಗಾಗಿ ಯತ್ನಾಳ್ ಅವರು ಹೇಳುವಂತಹ ಹಲವು ಪ್ರಶ್ನೆಗಳಿಗೆ ಅವರು ಧ್ವನಿಗೂಡಿಸಿದ್ರು ಕೂಡ ಬಹಿರಂಗವಾಗಿ ಹೇಳುವಂಥದ್ದು ಸರಿಯಲ್ಲ. ಪಕ್ಷದ ಆಂತರಿಕ ಸಭೆಗಳಲ್ಲಿ ಇದನ್ನು ಹೇಳಬೇಕಾಗಿತ್ತು. ಅದೇ ರೀತಿ ನಿನ್ನೆ ವಿಜೇಂದ್ರ ಮತ್ತು ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ನಡೆದಂಥ ಒಂದು ಸಭೆಯಲ್ಲಿ ಕೇಂದ್ರದ ವರಿಷ್ಠರು ಒಂದು ವೇಳೆ ಯತ್ನಾಳ್ ಅವರ ಬಗ್ಗೆ ಚಕಾರವನ್ನು ಎತ್ತದೇ ಇದ್ದರೆ, ಯತ್ನಾಳ್ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ನಡೆ ಏನು ಅನ್ನುವಂಥದ್ದನ್ನು ಗಂಭೀರವಾಗಿ ಚರ್ಚೆ ಮಾಡಿದ್ರು. ಆ ಸಂದೇಶವನ್ನು ಕೇಂದ್ರದ ವರಿಷ್ಠರಿಗೆ ರವಾನೆ ಮಾಡಿದ್ರು. ಕೂಡಲೇ ಯತ್ನಾಳ್ ಅವರಿಗೆ ಸೋಕಾಸ್ ನೋಟಿಸನ್ನು ಕೊಡುವಂಥ ಒಂದು ಕೆಲಸ ಬಿ ಜೆ ಪಿಯ ಕೇಂದ್ರೀಯ ಶಿಸ್ತು ಸಮಿತಿ ಮಾಡಿದೆ. ಹತ್ತು ದಿನಗಳ ಡೆಡ್ಲೈನನ್ನು ಕೊಟ್ಟಿದೆ. ಹತ್ತು ದಿನದ ಒಳಗಡೆ ನೀವು ಇದಕ್ಕೆ ಉತ್ತರವನ್ನು ಕೊಡಬೇಕು. ಯಾವ ಕಾರಣಕ್ಕೋಸ್ಕರ ಪಕ್ಷದ ವಿರುದ್ಧ ಮಾತಾಡ್ತಾ ಇದ್ದೀರಾ, ಪಕ್ಷದ ನಾಯಕರುಗಳ ವಿರುದ್ಧ ಮಾತಾಡ್ತಾ ಇದ್ದೀರಾ? ಯತ್ನಾಳ್ ಅವರ ಯತ್ನಾಳ್ ಅವರ ಬಾಯಲ್ಲೇ ಇದೆ ಆ ಉತ್ತರ. ಯತ್ನಾಳ್ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ, ರಾಜ್ಯ ಬಿ ಜೆ ಪಿ ಕಾರ್ಯಕರ್ತರ ಬಿ ಜೆ ಪಿ ಆಗಿಲ್ಲ. ಇವತ್ತು ರಾಜ್ಯ ಬಿ ಜೆ ಪಿ ಯಡಿಯೂರಪ್ಪ ಅವರ ಬಿ ಜೆ ಪಿ ಆಗಿದೆ, ವಿಜೇಂದ್ರ ಅವರ ಬಿ ಜೆ ಪಿ ಆಗಿದೆ, ರಾಘವೇಂದ್ರ ಅವರ ಬಿ ಜೆ ಪಿ ಆಗಿದೆ, ಪಟಾಲಮಲ್ಲಿ ಗುರುತಿಸ್ಕೊಂಡಿರುವಂಥವರ ಬಿ ಜೆ ಪಿ ಆಗಿದೆ. ಯಾರು ಯಡಿಯೂರಪ್ಪ ಅವರನ್ನು ಅಪ್ಪಾಜಿ ಅಂತ ಕರೀತಾರೋ ಅವ್ರಿಗೆ ಸರ್ಕಾರ ಬಂದಾಗ ಎಲ್ಲ ಅಧಿಕಾರವೂ ಸಿಗುತ್ತೆ. ಇದು ನಾನು ಹೇಳ್ತಾ ಇರುವಂಥದ್ದಲ್ಲ, ಇದನ್ನು ಬಹಿರಂಗವಾಗಿ ಯತ್ನಾಳ್ ಅವರು ಈ ಹಿಂದಿನ ಸಮಾವೇಶಗಳಲ್ಲೂ ಕೂಡ ಹೇಳಿದ್ದಾರೆ. ಅದೇ ರೀತಿ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಮೊನ್ನೆ ಬೆಳಗಾವಿ ಮತ್ತು ಬಿಜಾಪುರದಲ್ಲಿ ಆಗಿರುವಂತಹ ಸಮಾವೇಶಗಳಲ್ಲೂ ಕೂಡ, ಭಾಷಣದಲ್ಲೂ ಕೂಡ ಇದೇ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಈಗ ಯತ್ನಾಳ್ ಅವರು ಕೂಡ ಕೇಂದ್ರೀಯ ಶಿಸ್ತು ಸಮಿತಿ ಕೊಟ್ಟಿರುವಂತಹ ಸೋಕಾಸ್ ನೋಟಿಸ್ಗೆ ಉತ್ತರ ಕೊಡುವಂಥ ಒಂದು ಸಂದರ್ಭದಲ್ಲಿ ಈ ವಿಚಾರಗಳನ್ನು ಹೇಳೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಬಿ ಜೆ ಪಿಯನ್ನು, ರಾಜ್ಯ ಬಿ ಜೆ ಪಿಯನ್ನು ಕಾರ್ಯಕರ್ತರ ಪಕ್ಷವನ್ನಾಗಿ ಮಾಡಿ, ಯಾರು ದುಡಿತಾನೋ ಅವನಿಗೆ ಜವಾಬ್ದಾರಿಯನ್ನು ಕೊಡಿ, ಯಾರು ಸಕ್ರಿಯವಾಗಿರ್ತಾರೋ ಅವ್ರಿಗೆ ಕೊಡಿ, ಅಡ್ಜಸ್ಟ್ಮೆಂಟ್ ಯಾರೆಲ್ಲ ಮಾಡ್ಕೊಳ್ತಾರೋ ಅವ್ರಿಗೆ ಅಧಿಕಾರದ ಜವಾಬ್ದಾರಿಯನ್ನು ಕೊಡಬೇಡಿ, ಪಕ್ಷ ಸಂಘಟನೆ ಜವಾಬ್ದಾರಿಯನ್ನು ಕೊಡಬೇಡಿ. ಪಕ್ಷ ಸಂಘಟನೆ ಜವಾಬ್ದಾರಿ ನೀವು ಕೊಟ್ಟಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ರಾಜ್ಯದಲ್ಲಿ ಭವಿಷ್ಯ ಇಲ್ಲ. ವಿಜೇಂದ್ರ ಬಗ್ಗೆ ನನಗೆ ನಂಬಿಕೆ ಇಲ್ಲ, ಅಶೋಕ್ ಅವ್ರ ಬಗ್ಗೆ ನನಗೆ ನಂಬಿಕೆ ಇಲ್ಲ, ಹೀಗಾಗಿ ಇವರೆಲ್ಲರೂ ಕೂಡ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಪಾಲಿಟಿಕ್ಸ್ ಮಾಡ್ತಾರೆ ಅನ್ನುವಂತಹ ಒಂದು ವಿಚಾರಗಳನ್ನು ಸೋ ಸೋಕಾಸ್ ನೋಟಿಸ್ಗೆ ಉತ್ತರ ಕೊಡಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನು ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಇವರು ಕೊಟ್ಟಂತಹ ಒಂದು ಉತ್ತರಕ್ಕೆ ಶಿಸ್ತು ಸಮಿತಿ ಒಪ್ಪದೇ ಇದ್ದರೆ ಆ ಸಂದರ್ಭದಲ್ಲಿ ಅವ್ರ ವಿರುದ್ಧ ಕ್ರಮ ಆಗುವಂಥ ಒಂದು ಸಾಧ್ಯತೆ ಇದೆ. ಹತ್ತು ದಿನಗಳ ಅಲ್ಲಿ ಯತ್ನಾಳ್ ಕೊಡುವಂತಹ ಉತ್ತರ ಏನಾಗಿರುತ್ತೆ, ಅದಕ್ಕೆ ದೆಹಲಿ ಮಟ್ಟದಲ್ಲಿರುವಂತಹ ರಾಜ್ಯ ಮಟ್ಟದ ನಾಯಕರು ಯಾವ ರೀತಿಯಾಗಿ ಆ ಶಿಸ್ತು ಸಮಿತಿಗೆ ಮೆಸೇಜನ್ನು ಪಾಸ್ ಮಾಡ್ತಾರೆ, ಯಡಿಯೂರಪ್ಪ ಅವರ ಕುಟುಂಬಕ್ಕೆ ಚೆಕ್ಮೇಟ್ ಕೊಡುವಂಥ ಒಂದು ರೀತಿಯಲ್ಲಿ ಮೆಸೇಜ್ ಪಾಸ್ ಮಾಡ್ತಾರಾ, ಇಲ್ಲವೇ ಪಕ್ಷವನ್ನು ಉಳಿಸ್ಕೊಳ್ಳೋದಕ್ಕೆ, ಪಕ್ಷವನ್ನು ಬೆಳೆಸ್ಕೊಳ್ಳೋದಕ್ಕೆ ಯಾವ ರೀತಿಯಾದಂಥ ಒಂದು ನಿರ್ಧಾರಗಳನ್ನ ಕೈಗೊಳ್ಳಬೇಕು ಅನ್ನುವಂಥದ್ದನ್ನು ಹೇಳ್ತಾರ ಅನ್ನುವಂಥದ್ದನ್ನು ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಹೀಗಾಗಿ ಯತ್ನಾಳ್ ಅವ್ರಿಗೆ ಕೊಟ್ಟಿರುವಂತಹ ಹತ್ತು ದಿನಗಳ ಡೆಡ್ಲೈನಲ್ಲಿ ರಾಜ್ಯ ಬಿ ಜೆ ಪಿಯಲ್ಲಿ ಒಂದು ಮಹತ್ತರವಾದಂಥ ಒಂದು ಬೆಳವಣಿಗೆ ಆಗುತ್ತೆ.